ನೈಟ್ ಡ್ಯೂಟಿ ಸಮಯದಲ್ಲಿ ನಾನು ಕಾಲ್ ಫ್ರಾಕ್ಚರ್ ಆಯಿತು. ಕಾಲ್ ಫ್ರಾಕ್ಚರ್ ಆಗಿ ಇಪ್ಪತ್ತಾರು ವರ್ಷ ಕಳೆದೋಯ್ತು. ಆದರೆ ನನಗೆ ಸಿಗಬೇಕಾದಂಥ ನ್ಯಾಯ ಈ ತಾಲೂಕು ಆಡಳಿತ ಕಡೆಯಿಂದ ಸಿಕ್ಕಿಲ್ಲ. ಅದಕ್ಕಾಗಿ ಇಪ್ಪತ್ತಾರನೇ ವಿಜಯೋತ್ಸವದಂದೇ ನಾನು ಇಲ್ಲಿ ಪ್ರತಿಭಟನೆ ಮಾಡಲು ಕೂತಿದ್ದೀನಿ ಸರ್.
ಏನಕ್ಕೋಸ್ಕರ?
ಸರ್ಕಾರದಿಂದ ನಮ್ಮ ಆರ್ಮಿ ಕಮ ಕಮಾಂಡೆಂಟ್ ಸಾಹೇಬರು ಕರ್ನಲ್ ಎಂ ಬಿ ರಾಣಾ ಅವರು ಒಂದು ಅಷ್ಟು ಜಮೀನ್ ಮಾಡಿಸ್ಕೋ ಅಂತ ಹೇಳ್ಬಿಟ್ಟು ಎರಡ್ ಸಾವಿರ ಇಸ್ವಿಯಲ್ಲಿ ಚಿಂತಾಮಣಿ ತಹಸೀಲ್ದಾರ್ಗೆ ಕೋಲಾರ ಅಂದಿನ ಕೋಲಾರ ಜಿಲ್ಲೆ ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೆದಿದ್ರು. ಆದ್ರೆ ಇಪ್ಪತ್ತಾರು ವರ್ಷ ಸರ್, ಇಪ್ಪತ್ತಾರು ವರ್ಷ ಆದ್ರೂ ನನಗೆ ನ್ಯಾಯ ಇದು ಜಮೀನ್ ಸಿಕ್ಕಿಲ್ಲ. ಆದ್ರಿಂದ ಇವತ್ತು ಕೊನೆಯದಾಗಿ ಕೊನೆಯದಾಗಿ ಇಲ್ಲಿ ಕೂತಿದ್ದೀನಿ ಸರ್.
ಏನ್ ಹೇಳ್
ಯಾ ರೆಡಿ ಮಾ ಅದು ಕೊಡ್ತೀವಿ ಅಂತಾರೆ, ಅದಕ್ಕೆ ಪೇಪರ್ ರೆಡಿ ಮಾಡ್ತಾರೆ, ಮತ್ತೆ ಅವರೇ ಅದಕ್ಕೆ ಅಬ್ಜೆಕ್ಷನ್ ಹಾಕ್ಸ್ತಾರೆ. ಈ ತರ ಪ್ರತಿ ತಿಂಗಳು ಕರ್ಕೊಂಡು ಹೋಗ್ತಾರೆ, ಈ ಜಮೀನ್ ನಿಮ್ಗೆ ಕೊಡ್ತೀವಿ ಕೊಡ್ತೀವಿ ಅಂತಾರೆ. ಅಂದ್ರೆ ಸ್ವಾತಂತ್ರ್ಯ ಬಂದ್ ನಲವತ್ತೇಳರಿಂದ ಸ್ವಾತಂತ್ರ್ಯ ಬಂದಿರುತ್ತೆ, ಬಂದಾಗಿಂದ ಇದುವರೆಗೂ ಆ ಜಮೀನ್ ಯಾರಿಗೂ ಬೇಕಾಗಿರ್ಲಿಲ್ಲ. ಇವಾಗ ಸ್ಮಶಾನಕ್ಕೂ ಬೇಕಾಗುತ್ತೆ, ನಿವೇಶನಕ್ಕೂ ಬೇಕಾಗುತ್ತೆ, ಗೋಮಾಳಕ್ಕೂ ಬೇಕಾಗುತ್ತೆ, ಸರ್ಕಾರಿ ಉದ್ದೇಶಕ್ಕಾಗಿ ಬೇಕಾಗುತ್ತೆ.
ಈಗ ಯಾವ್ಯಾವ
ನಾನು ಮಾಜಿ ಪ್ರಧಾನಿ ದೇವೇಗೌಡರ ಹತ್ರ ಹೋಗಿದ್ದೀನಿ, ಅಂದಿನ ಎಂ ಎಲ್ ಎ ನಮ್ಮ ಸು ಎಂ ಸಿ ಸುಧಾಕರ್ ಹತ್ರ ಹೋಗಿದ್ದೀನಿ, ರಮೇಶ್ ಕುಮಾರ್ ಅವ್ರ ಹತ್ರ ಹೋಗಿದ್ದೀನಿ, ಶ್ರೀನಿವಾಸ್ ಗೌಡ್ರ ಹತ್ರ ಹೋಗಿದ್ದೀನಿ, ನಮ್ಮ ಎಂ ಪಿ ಮುನಿಸ್ವಾಮಿ ಅವ್ರ ಹತ್ರ ಹೋಗಿದ್ದೀನಿ, ಮಲ್ಲೇಶ್ ಬಾಬು ಅವ್ರ ಹತ್ರ ಹೋಗಿದ್ದೀನಿ, ಆಮೇಲೆ ಎರಡು ಬಾರಿ ಬಸವರಾಜ್ ಬೊಮ್ಮಾಯಿ ಅವ್ರ ಹತ್ರ ಹೋಗಿದ್ದೀನಿ, ಎರಡು ಸಾರಿ ಎರಡು ಬಾರಿ ಸಿದ್ದರಾಮಯ್ಯನವ್ರ ಹತ್ರ ಹೋಗಿದ್ದೀನಿ, ರಾಜ್ಯಪಾಲರು ಕೂಡ ಮನವಿ ಕೊಟ್ಟಿದ್ದೀನಿ ಸರ್. ಆದ್ರೆ ಯಾವುದೇ ಪ್ರಯೋಜನ ಆಗಿಲ್ಲ ಸರ್.
ಈಗ ಪ್ರತಿಫಲ
ಸರ್ ಅದಕ್ಕೆ ಸಿಕ್ಕ ಎಲ್ಲಿ ಸಿಗುತ್ತೆ ಸರ್?
ಅಂದ್ರೆ ಲಂಚ ಕೊಟ್ರೆ ಕೆಲಸ ಆಗ್ತದ?
ಲಂಚ ಕೊಟ್ಟವ್ರಿಗೆ ಆಗುತ್ತಾ ಸರ್? ಇಲ್ಲಿ ಬೆಂಗಳೂರವ್ರು ಕೊಡೋದಕ್ಕೆ ಚಿಂತಾಮಣಿ ತಾಲೂಕಲ್ಲಿ ಜಮೀನಿದೆ, ದೊಡ್ಡ ದೊಡ್ಡ ಕೋಟ್ಯಾಧಿಪತಿಗಳು ಕೊಡೋದಕ್ಕೆ ಜಮೀನಿದೆ, ಭೂಗಳರು ಕೊಡೋದಕ್ಕೆ ಜಮೀನಿದೆ, ಲಂಚ ಕೊಡೋರು ಕೊಟ್ಟವ್ರಿಗೆ ಕೊಡೋದಕ್ಕೆ ಜಮೀನಿದೆ. ಆದ್ರೆ ನನಗೆ ಕೊಡೋದಕ್ಕೆ ಮಾತ್ರ ಇವ್ರ ಹತ್ರ ಜಮೀನಿಲ್ಲ ಸರ್. ಇಪ್ಪತ್ತಾರು ವರ್ಷಗಳೇ ಹೋರಾಟ ಮಾಡಿದೀನಿ, ಇನ್ನು ಮುಂದೆ ಕೂಡ ನಾನು ಬಿಡೋ ಮಾತೇ ಇಲ್ಲ ಸರ್. ನನ್ನ ಒಂದು ಹಕ್ಕು ಪಡೆಯೋವರೆಗೂ ಈ ಒಂದು ಹೋರಾಟ ಬಿಡೋ ಪ್ರಶ್ನೆ ಇಲ್ಲ. ಈ ಲಂಚಕೋರ ಅಧಿಕಾರಿಗಳಿಗೆ ಬುದ್ಧಿ ಕಲ್ಸೋವರೆಗೂ ನಾನು ಹೋರಾಟ ನನ್ನ ಮುಂದುವರಿದೇ ಹೊರೆಯುತ್ತೆ ಸರ್. ಸರ್ ಇನ್ನು ಇವತ್ತಿಂದ ಉಪವಾಸ ಸತ್ಯಾಗ್ರಹ. ಉಪಲೋಕಾಯುಕ್ತ ನಮ್ಮ ಬೀರಪ್ಪ ಬೀರಪ್ಪ ಸರ್ಗೆ ಶ್ರೀನಿವಾಸಪುರದಲ್ಲಿ ಭೇಟಿ ಆಗಿದ್ದೀನಿ, ನನ್ನ ನೋವು ಬಗ್ಗೆ ತಿಳಿಸಿದ್ದೀನಿ. ಅವರು ನನ್ನ ಏಟಕ್ಕೆ ಸಿಕ್ಕಲಿ ಆವತ್ ನೋಡಿ ಹೋಗು ಅಂತ ಹೇಳಿದ ಭರವಸೆ ಕೊಟ್ಟಿದ್ದಾರೆ. ಆ ಒಂದು ಭರವಸೆ ಮೇಲೆ ಇವತ್ತು ನಾ ಇಲ್ಲಿ ಕೂತಿದ್ದೀನಿ ಸರ್.